Hi friends, welcome to my channel Hanuman Express shivu. ಇವತ್ತಿನ ವಿಡಿಯೋದಲ್ಲಿ ರಾಯರು ಯಾವ್ಯಾವ ರೂಪದಲ್ಲಿ ನಮ್ಮ ಕನಸಿಗೆ ಬರ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ರಾಯರು ಯಾವ ರೀತಿ ಯಾವ ರೂಪದಲ್ಲಿ ನಮಗೆ ಕನಸಿಗೆ ಬರ್ತಾರೆ ಅಂದರೆ, ರಾಯರ ರೂಪ, ಮಂತ್ರಾಕ್ಷತೆಯ ರೂಪ, ತುಳಸಿ ರೂಪ, ರಾಯರ ಬೃಂದಾವನ ರೂಪದಲ್ಲಿ ನಮಗೆ ಕನಸಿಗೆ ಬರ್ತಾರೆ. ರಾಯರು ನಮ್ಮ ಪೂಜೆಗೆ ಮೆಚ್ಚಿ ನಮ್ಮ ಕನಸಿನಲ್ಲಿ ಕೂಡ ಬರ್ತಾರೆ. ಕೆಲವು ತುಂಬ ಕೆಲವು ಜನ ತುಂಬ ಕಷ್ಟದಲ್ಲಿರ್ತಾರೆ, ತುಂಬ ಯೋಚನೆ ಮಾಡ್ತಾಯಿರ್ತಾರೆ, ಅಯ್ಯೋ ಎಲ್ಲ ಕಳ್ಕೊಂಡೆ, ಎಲ್ಲರನ್ನೂ ಕಳ್ಕೊಂಡೆ, ಜೀವನದಲ್ಲಿ ಏನೂ ಇಲ್ಲ, ಇನ್ನೇನು ನನಗೆಲ್ಲ ಮುಗೀತು ಅನ್ನೋರ ಕನಸಿನಲ್ಲಿ ಕೂಡ ಬಂದೇ ಬರ್ತಾರೆ. ಜನರ ಚುಚ್ಚು ಮಾತುಗಳಿಂದ ನೊಂದು ಹೋಗಿರ್ತಾರೆ. ಆಗ ಕನಸಿನಲ್ಲಿ ಖಂಡಿತವಾಗ್ಲೂ ರಾಯರು ಬಂದು ನಿಮಗೆ ಧೈರ್ಯ ಕೂಡ ಹೇಳ್ತಾರೆ. ಜನರ ಚುಚ್ಚು ಮಾತುಗಳಿಂದ ನೋಯಬೇಡ, ನಿನ್ನ ರಕ್ಷಣೆಗೆ ನಿನ್ನ ಜೊತೆಯಲ್ಲಿ ನಾನು ನಿಲ್ಲುತ್ತೇನೆ ಅಂತ ನಮಗೆ ಧೈರ್ಯವನ್ನು ಕೊಡೋ ರೂಪದಲ್ಲಿ ರಾಯರು ಕನಸಿನಲ್ಲಿ ಕೂಡ ಬಂದೇ ಬರ್ತಾರೆ. ತುಳಸಿ ರೂಪದಲ್ಲಿ ಕೂಡ ರಾಯರು ಬಂದೇ ಬರ್ತಾರೆ. ತುಳಸಿ ರೂಪ ಮನೆಯ ಮುಂದೆ ತುಳಸಿ ಇರಬೇಕು ಅಂತಾರೆ. ಯಾಕೆ ಅಂದರೆ ಯಾರು ಏನೇ ಮಾಡಿದ್ರು, ಈ ಮಾಟ ಮಂತ್ರ ಆಗಲಿ, ಯಾರು ನಮ್ಗೆ ಏನೇ ತೊಂದರೆ ಕೊಟ್ರು ತಾನು ತುಳಸಿ ಮಾತೆ ತಾನು ತಗೊಂಡು ತಾನು ಒಣಗಿ ನಮ್ಮ ನಮ್ಮನ್ನು ರಕ್ಷಣೆ ಮಾಡೇ ಮಾಡ್ತಾಳೆ. ಅದಕ್ಕೆ ದೊಡ್ಡವರು ಅಂತಾರೆ ಮನೆಯ ಮುಂದೆ ತುಳಸಿ ಇರಬೇಕು ಅಂತ. ಹಾಗೆ ರಾಯರ ಕನಸಿನಲ್ಲಿ ಬಂದಿಲ್ಲ ಕೆಲವರು ಕೆಲವರು ಕನಸಿನ ಅಯ್ಯೋ ನಾವು ಎಷ್ಟೇ ಪೂಜೆ ಮಾಡಿದ್ರು, ನಾವೆಷ್ಟೇ ಜ್ಞಾನ ಮಾಡಿದ್ರೂ ನಮ್ಮ ಕನಸಿನಲ್ಲಿ ರಾಯರು ಬರ್ತಾ ಇಲ್ಲ ಅಂತ ಕೊರಗಬೇಡಿ. ಖಂಡಿತವಾಗ್ಲೂ ರಾಯರ ಪೂಜೆ ಮಾಡ್ತಿದ್ರೆ ರಾಯರ ಆಶೀರ್ವಾದ ಖಂಡಿತವಾಗ್ಲೂ ಎಲ್ಲರಿಗೂ ಇದ್ದೇ ಇರುತ್ತದೆ. ಪ್ರತಿನಿತ್ಯ ನೀವು ಸಂಜೆ ಟೈಮಲ್ಲಿ ಪೂಜೆಯನ್ನು ಮಾಡಿ, ರಾಯರ ಜ್ಞಾನವನ್ನು ಮಾಡಿ, ರಾಯರ ಮಂತ್ರವನ್ನು ಹೇಳಿ, ಹಾಗೆ ರಾಯರನ್ನು ನೆನೆಸ್ಕೊಂಡು ನೀವು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹನ್ನೊಂದು ಬಾರಿ ನೆನೆಸ್ಕೊಂಡು ನೀವು ಪೂಜೆಯನ್ನು ಜಪವನ್ನು ಮಾಡಿ. ಖಂಡಿತವಾಗ್ಲೂ ರಾಯರು ನಿಮ್ಮ ಕನಸಿನಲ್ಲಿ ಬಂದೇ ಬರ್ತಾರೆ, ನಿಮ್ಮ ರಕ್ಷಣೆಗೆ ನಿಲ್ಲೇ ನಿಲ್ತಾರೆ. ರಾಯರ ಪೂಜೆ ತುಂಬ ಮಹತ್ವವಾದುದು. ಖಂಡಿತವಾಗ್ಲೂ ಏನೇ ಕಷ್ಟ ಇದ್ರೂ ಖಂಡಿತವಾಗ್ಲೂ ಪರಿಹಾರ ಮಾಡ್ತಾರೆ. ಆದರೆ ನಂಬಿಕೆ, ಭಕ್ತಿ ತುಂಬಾ ಮುಖ್ಯ, ಆಡಂಬರ ಮುಖ್ಯ ಅಲ್ಲ. ನಿಮ್ಮ ಮನದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ನಂಬಿಕೆ ಇಟ್ಕೊಳ್ಳಿ, ಒಳ್ಳೆ ಮನಸ್ಸಿನಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ರಾಯರು ಒಲಿತಾರೆ, ಒಳ್ಳೆಯದನ್ನು ಮಾಡ್ತಾರೆ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಮಿಸ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಫುಲ್ ನೋಡಿರ್ತೀರಲ್ಲ ಅನ್ಕೊತೀನಿ. Thank you friend.